ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಪಟ್ಟಣದ ಇಂದಿರಾ ಗಾಂಧಿ ಕ್ಯಾಂಟೀನ್ನಿಂದ ಒನಕೆ ಓಬವ್ವ ಹೂವಿನ ಪಲ್ಲಕ್ಕಿಯೊಂದಿಗೆ ರಾಜಬೀದಿಯಲ್ಲಿ ಕಲಾ ತಂಡಗಳೊಂದಿಗೆ ಭವ್ಯ ಮೆರವಣಿಗೆ ಮೂಲಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ದೀಪ ಬೆಳಗುವ ಮೂಲಕ ವೀರವನಿತೆ ಒನಕೆ ಓಬವ್ವ ಜಯಂತ್ಯೋತ್ಸವವನ್ನು ತಾಲೂಕು ಛಲವಾದಿ ಮಹಾಸಭಾದವರು ಅದ್ಧೂರಿಯಾಗಿ ಆಚರಿಸಲಾಯಿತು. ಆಹಾರ ಪೂರೈಕೆ ಸಚಿವ ಕೆಎಚ್ ಮುನಿಯಪ್ಪ ಮಾತನಾಡಿ,
ನಿಷ್ಠೆ ಇರಬೇಕು ಮತ್ತು ಧೈರ್ಯ ಇರಬೇಕು ಮತ್ತು ತನ್ನನ್ನು ತಾನು ಅರ್ಪಣೆ ಮಾಡಿಕೊಳ್ಬೇಕು. ಈ ಮೂರು ವಿಷಯಗಳು ಒನಕೆ ಓಬವ್ವನವರು ನಮಗೆ ಮಾರ್ಗದರ್ಶನ ನೀಡಿದ್ದಾರೆ. ಜೀವನದಲ್ಲಿ ಹುಟ್ಟುತ್ತೀವಿ, ಸಾಯ್ತೀವಿ, ಆದರೆ ಈ ಮಧ್ಯದಲ್ಲಿ ನಾವು ಯಾವ ರೀತಿ ನಡ್ಕೋಬೇಕನ್ನೋ ವಿಷಯ ಬಹಳ ಮುಖ್ಯ. ವೇದಿಕೆಯ ಮೇಲೆ ಉಪಸ್ಥಿತರಿರುವ
ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಶಿವಶಂಕರ್, ಸಿಇಒ ಅನುರಾಧ, ತಹಶೀಲ್ದಾರ್ ಬಾಲಕೃಷ್ಣ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ರಾಜಣ್ಣ, ನರಸಪ್ಪ, ಶೆಟ್ಟರ್ಹಳ್ಳಿ ರಾಜಣ್ಣ, ಮಾಳಿಗನಹಳ್ಳಿ ಪ್ರಕಾಶ್, ತಹಶೀಲ್ದಾರ್ ಬಾಲಕೃಷ್ಣ, ಇಒ ಶ್ರೀನಾಥ್ ಗೌಡ, ಸಮುದಾಯದ ಮುಖಂಡರಾದ ಚೌಡಪ್ಪನಹಳ್ಳಿ ಲೋಕೇಶ್, ಕಾಳಪ್ಪನವರ ವೆಂಕಟೇಶ್, ಸುರೇಶ್, ಕಾರಹಳ್ಳಿ ಶ್ರೀನಿವಾಸ್, ಬೂದಿಗೆರೆ ಸುಬ್ಬು, ನಾಗರಾಜ್, ಆವತಿ ವೆಂಕಟೇಶ್, ಚನ್ನಹಳ್ಳಿ ನಾರಾಯಣಸ್ವಾಮಿ, ಮುನಿರಾಜು, ದಾಸರಹಳ್ಳಿ ಜನಕಮಣಿ, ಪ್ರಸನ್ನ, ದೇವನಹಳ್ಳಿ ರಾಜಣ್ಣ ಮತ್ತು ಕೋಯಿರಾ ಮುನೀಂದ್ರ, ಶ್ರೀನಿವಾಸ್ ಗಾಂಧಿ, ಕಾರಹಳ್ಳಿ ಚಂದ್ರು, ಅಣಿಘಟ್ಟ ತಿಮ್ಮರಾಯಪ್ಪ, ರಮೇಶ್ ದಾಸ್, ಸೂರ್ಯ ಕಲಾ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.